ನನ್ನ ಹುಡುಗಿ ಕಣ್ಣು ಫಿಲಮ್, ನಮ್ಮ ರಥಾವರ ಫಿಲಮ್ ಇಂದ ಒಂದು ಎರಡು ಲೈನ್ ಹಾಡ್ತೀನಿ, ಕೇಳ್ತೀರಾ? ರೆಡಿಯಾ? ನಾನ್ ಬರ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮನ್ ಸಾಂಗ್ ಹಾಡ್ತಾ ಇದ್ರಿ, ಬಹಳ ಖುಷಿ ಆಯ್ತು. ಬೊಂಬೆ ಹೇಳುತ್ತೈತೆ. ಅವ್ರು ಎಲ್ಲಿದಾರೋ ಇಲ್ವೋ ಗೊತ್ತಿಲ್ಲ, ಇಲ್ಲಂತೂ ಸದಾ ಇದಾರೆ ಅನ್ನೋದು ಮಾತ್ರ ನನಗೆ ಬಹಳ ಚೆನ್ನಾಗಿ ಗೊತ್ತು. ಅದು ಹಾಗೇ ಇರ್ಲಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹುಡುಗಿ ಕಣ್ಣು ಲೋಡೆಡ್ ಗನ್ನು, ಆಟಿಗೆ ಬುಲೆಟ್ಟು ಒನ್ ಬೈ ಒನ್ನು, ಎದೆಯಾಡೋಲು ಆಗಿದೆ ಹೋಲು, ಆದ್ರೂ ಆದ್ರೂ ಆಗ್ತೈತೆ ತಾಳ ಕೇಳು, ಹುಡುಗರ ಹಾಟಿಗೂ ಹೆಲ್ಮೆಟ್ ಹಾಕೊಳ್ಳೋ ಆಪ್ಷನ್ ನೀಡು ದೇವರೇ. 3, 2, 1. ರಾತ್ ಮೇ ಚೂರು ಕಣ್ಣೀರು ಸಾಲ ಮಾಡೋಣ, ಚಾಂದನಿ ಚೌಕ್ ಮೇ ಹಳ ದಿಲ್ಲನ್ನೇ ಸೇಲು ಮಾಡೋಣ.
ಬರ್ಲಿ ಜೋರ ಚಪ್ಪಾಳೆ.
ಜೈ ಹಿಂದ್, ಜೈ.